ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಶ್ವ ತೆಂಗು ದಿವಸದ ಸಂದರ್ಭದಲ್ಲಿ ತೆಂಗಿನ ಬೆಳೆಯ ಮಹತ್ವ ಈ ಕುರಿತಂತೆ ಅರಸೀಕೆರೆ ತಾಲೂಕು ಬೋರನಕೊಪ್ಪಲಿನಲ್ಲಿರುವ ತೋಟಗಾರಿಕಾ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಎಸ್ ಕೆ ಜಗದೀಶ್ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶ್ವ ತೆಂಗು ದಿವಸದ ಸಂದರ್ಭದಲ್ಲಿ ತೆಂಗಿನ ಬೆಳೆಯ ಮಹತ್ವ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ತೆಂಗು ನಮ್ಮ ಹಾಸನ ಜಿಲ್ಲೆಯ ಪ್ರಮುಖವಾದಂತಹ ವಾಣಿಜ್ಯ ಬೆಳೆ. ನಮ್ಮ ಹಾಸನ ಜಿಲ್ಲೆಯಲ್ಲಿಯೂ ಕೂಡ ಒಂದು ಲಕ್ಷ ಹೆಕ್ಟೇರ್ಗೂ ಕೂಡ ಅಧಿಕ ಪ್ರದೇಶದಲ್ಲಿ ಈ ತೆಂಗಿನ ಬೆಳೆಯನ್ನು ಮಾಡಲಾಗ್ತಾ ಇದೆ. ನಮ್ಮ ಹಾಸನ ಜಿಲ್ಲೆಯ ಹಾಸನ ತಾಲೂಕು, ಬೇಲೂರು, ಚನ್ನರಾಯಪಟ್ಟಣ, ಅರಸೀಕೆರೆ, ಅರಕಲಗೂಡು, ಹೊಳೆನರಸೀಪುರ ಈ ತಾಲೂಕುಗಳಲ್ಲಿ ಪ್ರಧಾನವಾಗಿ ತೆಂಗನ್ನು ಬೆಳೆಯಲಾಗುತ್ತೆ. ತೆಂಗಿಗೆ ಈಗ ಒಳ್ಳೆಯ ಬೇಡಿಕೆ ಬಂದಿದೆ. ಹಾಗೆಯೇ ತೆಂಗಿನ ಇಳುವರಿ ಗಣನೀಯವಾಗಿ ಕುಸಿತವನ್ನು ಕಂಡಿದೆ. ಇದೆಲ್ಲದಕ್ಕೂ ಏನು ಕಾರಣ? ತೆಂಗಿನ ಬೆಳೆಯನ್ನು ನಾವು ಹೇಗೆ ಮಾಡಿಕೊಳ್ಬೇಕು? ತೆಂಗಿನ ಬೆಳೆಯಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯುವಂಥದ್ದು ಹೇಗೆ ಮತ್ತು ಹೆಚ್ಚಿನ ಆದಾಯವನ್ನು ಕೂಡ ತೆಂಗಿನ ತೋಟಗಳಿಂದ ಪಡೆಯುವಂಥದ್ದು ಹೇಗೆ ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಅರಸೀಕೆರೆ ಸಮೀಪದಲ್ಲಿರ್ತಕ್ಕಂತಹ ಬೋರನ ಕೊಪ್ಪಲಿನಲ್ಲಿರುವ ತೋಟಗಾರಿಕಾ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಎಸ್ ಕೆ ಜಗದೀಶ್ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಸರ್.
ವಿಶ್ವ ತೆಂಗು ದಿವಸವನ್ನು ನಾವು ಸೆಪ್ಟೆಂಬರ್ ತಿಂಗಳ ಎರಡನೇ ತಾರೀಕು ಪ್ರತಿ ವರ್ಷವೂ ಕೂಡ ಆಚರಣೆಯನ್ನ ಮಾಡ್ತೇವೆ. ಈ ತೆಂಗಿಗೂ ಕೂಡ ಯಾಕೆ ಒಂದು ದಿವಸವನ್ನು ಆಚರಣೆಯನ್ನ ಮಾಡಬೇಕು, ಸೆಪ್ಟೆಂಬರ್ ಎರಡರಂದೇ ಯಾಕೆ ಆಚರಣೆಯನ್ನ ಮಾಡ್ತೇವೆ, ಇದರ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ತಿಳಿಸ್ಕೊಡಿ.
ವಿಶ್ವ ತೆಂಗು ದಿನಾಚರಣೆಯನ್ನು ನಾವು ಸಾಮಾನ್ಯವಾಗಿ ಸೆಪ್ಟೆಂಬರ್ ತಿಂಗಳ ದಿನಾಂಕ ಎರಡರಂದು ನಾವು ಹಮ್ಮಿಕೊಳ್ಳುವಂತಹ ಒಂದು ವಾಡಿಕೆ ಇದೆ. ಇದರ ನಾವು ಮೂಲನ ಹುಡುಕ್ತಾ ಹೋದರೆ ಒಂದು ಎ ಪಿ ಸಿ ಸಿ ಅಂತ ಹೇಳ್ಬಿಟ್ಟು, ಏಷ್ಯನ್ ಪೆಸಿಫಿಕ್ ಕೋಕೋನಟ್ ಕಮ್ಯುನಿಟಿ ಅಂತ ಹೇಳ್ಬಿಟ್ಟು ಒಂದು ರಚನೆ ಆಗುತ್ತೆ. ಈ ರಚನೆಯಲ್ಲಿ ಭಾರತ ದೇಶ, Malaysia, Indonesia, Philippines, Thailand, Kenya ಮತ್ತು ವಿಯೆಟ್ನಾಂ ದೇಶಗಳನ್ನು ಒಂದು ಸಮೂಹವನ್ನು ಮಾಡಿಕೊಂಡು ಈ ಸಮೂಹದ ಒಂದು ರಚನೆಯ ದಿನವನ್ನು ಅವರು ವಿಶ್ವ ತೆಂಗು ದಿನಾಚರಣೆಯ ದಿನವನ್ನಾಗಿ ಇಟ್ಕೊಂಡು ಅವರು ಆಚರಣೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಪ್ರಯತ್ನವನ್ನು ಇಡೀ ವಿಶ್ವದ ಇದರಲ್ಲಿ ನಡೀತದೆ. ಈ ವಿಶ್ವ ತೆಂಗು ದಿನಾಚರಣೆಯನ್ನು ಭಾರತದಲ್ಲದೇ ನಾನು ಯಾವ ಈ ಸಮೂಹ ದೇಶಗಳನ್ನ ಹೇಳಿದೆ, Bharat, Malaysia, Indonesia, Philippines, Thailand, Kenya ಮತ್ತು ವಿಯೆಟ್ನಾಂ ಅಂತ ಹೇಳಿದೆ. ಇಲ್ಲೂ ಕೂಡ ಈ ಸೆಪ್ಟೆಂಬರ್ ತಿಂಗಳ ಎರಡನೇ ತಾರೀಕೊಂದು ಈ ವಿಶ್ವ ತೆಂಗು ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಈ ವಿಶ್ವ ತೆಂಗು ದಿನಾಚರಣೆಯ ಒಂದು ಪ್ರಾಮುಖ್ಯತೆ ಏನು ಅಂತ ಹೇಳಿದ್ರೆ, ಈ ದೇಶಗಳಲ್ಲಿ ಈ ತೆಂಗನ್ನು ನಾವು ಅತಿ ಹೆಚ್ಚು ಬೆಳೆಯೋದಲ್ದೇ ಇದರಲ್ಲಿ ಸಾಕಷ್ಟು ಆಗುವಂತಹ ಒಂದು ಮೌಲ್ಯವರ್ಧಿತ ಸಂಬಂಧಪಟ್ಟ ವಿಷಯಗಳಾಗ್ಬೋದು ಅಥವಾ ಎಲ್ಲ ಥರದ ಒಂದು ರೋಗ ಕೀಟಗಳ ನಿರ್ವಹಣೆಯ ವಿಷಯ ಆಗ್ಬೋದು, ಎಲ್ಲದನ್ನು ತೆಂಗು ಬೆಳೆಯುವ ಈ ರಾಷ್ಟ್ರಗಳಲ್ಲಿ ನಾವು ಹಂಚ್ಕೋಬೇಕು ಅಂತ ಹೇಳ್ಬಿಟ್ಟು. ಯಾಕಂದರೆ ಇಲ್ಲಿರೋ ಸಮಸ್ಯೆ ಇನ್ನು ಬೇರೆ ದೇಶಕ್ಕೆ ಹೋಗ್ಬೋದು, ಬೇರೆ ದೇಶದಿಂದ ಇನ್ನೊಂದು ಯಾವ್ದಾದ್ರು ಒಂದು ಹೊಸ ಸಮಸ್ಯೆಗಳು ಬಂದಿರ್ಬೋದು. ಇದರ ಬಗ್ಗೆ ನಾವು ಜಾಗರೂಕರಾಗಿ ಇರಬೇಕು. ಆಮೇಲೆ ಏನು ತೆಂಗು ಬಗ್ಗೆ ಈ ತೆಂಗು ಬೆಳೆಯುವಂಥ ರಾಷ್ಟ್ರಗಳಲ್ಲಿ ನಡೀತಾ ಇದೆ ಅನ್ನೋ ಒಂದು ಕಾರ್ಯಚಟುವಟಿಕೆಗಳ ಬಗ್ಗೆ ಒಂದು ಅಪ್ಡೇಟ್ ಮಾಡ್ಕೊಬೇಕು ಅಥವಾ ನಾವು ಅದನ್ನು ತಿಳ್ಕೊಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ವಿಶ್ವ ತೆಂಗು ದಿನಾಚರಣೆಯನ್ನು ನಾವು ಆಚರಿಸುವಂತಹ ಒಂದು ವಾಡಿಕೆ ಇರ್ತದೆ.
ಹಾಂ ಹಾಂ
ಈ ವಿಶ್ವ ತೆಂಗು ದಿನಾಚರಣೆಯ ಧ್ಯೇಯ ಪ್ರತಿ ಏನು ಅಂತ ಹೇಳಿದ್ರೆ, ಈ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ತೆಂಗಿನ ಶಕ್ತಿಯನ್ನು ಬಹಿರಂಗಪಡಿಸುವುದು ಮತ್ತು ಜಾಗತಿಕ ಕ್ರಿಯೆಗೆ ಸ್ಫೂರ್ತಿ ನೀಡುವುದು ಅಂತ ಹೇಳ್ಬಿಟ್ಟು ಈ ಧ್ಯೇಯವಾಕ್ಯವನ್ನು ಇಟ್ಕೊಂಡು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ತೆಂಗು ದಿನಾಚರಣೆಯನ್ನು ಆಚರಿಸುವ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ಹ್ಮ್ ಹ್ಮ್
ಇದರಲ್ಲಿ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ತೆಂಗಿನ ಶಕ್ತಿ ಅಂತ ಅಂತ ಅಂದರೆ ತೆಂಗು ನಮಗೆ ಗೊತ್ತಿರ್ಬೋದು, ಕಲ್ಪವೃಕ್ಷ ಅಂತ ಕರಿತೀವಿ. ಈ ತೆಂಗಿನ ಎಲ್ಲ ಭಾಗಗಳನ್ನು ನಾವು ಸಾಮಾನ್ಯವಾಗಿ ಬಳಸ್ತೀವಿ.
ಹೌದು, ಅದು ಅದಕ್ಕೆ ಕಲ್ಪತರು ಅಂತ ಹೇಳಿ ಕರೀತಾರೆ.
ಮತ್ತು ಈಗ ಹೊಸದ ಅದಕ್ಕೆ ಕಲ್ಪತರು, ಕಲ್ಪವೃಕ್ಷ ಅಂತ ಹೇಳ್ಬಿಟ್ಟು ನಾವು ಇದನ್ನು ಕರೆಯೋದು. ಅದಷ್ಟೇ ಅಲ್ಲದೆ ಹಿಂದೆ ನಮಗೆ ತೆಂಗನ್ನ ಒಂದು ಮನೆ ಬಳಕೆಗೆ ಅಥವಾ ಈ ಥರ ಎಲ್ಲ ಭಾಗಗಳು ಉಪಯೋಗ ಆಗ್ತವೆ ಅಂತ ನಮಗೆ ಗೊತ್ತಿತ್ತು. ಆದರೆ ಸಂಶೋಧನೆಗಳು ನಿರಂತರವಾಗಿ ನಡೀತಾ ಇರೋದ್ರಿಂದ ಈ ತೆಂಗು ಬೆಳೆಯಲ್ಲಿ ಇನ್ನೂ ಇತರ ಶಕ್ತಿಗಳಿದ್ದಾವೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದ್ದಾವೆ. ಏನಕ್ಕಂತ ಹೇಳಿದ್ರೆ ಸುಮಾರು ಜನ ನೋಡಿರಬಹುದು, ತೆಂಗಿನ ಎಣ್ಣೆಯಿಂದ ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ ಇದನ್ನು ಕಡಿಮೆ ಮಾಡ್ಕೊಳ್ಳುವಂಥ ಒಂದು ಇದಾಗಲಿ, ಅಥವಾ ತೆಂಗಿನ ಸಾಕಷ್ಟು ಔಷಧೀಯ ಉಪಯೋಗಗಳನ್ನ, ಅದರ ಔಷಧೀಯ ಗುಣಗಳನ್ನ ತಿಳ್ಕೊಳ್ಳುವಂಥದ್ದಾಗಲಿ, ಇವೆಲ್ಲ ಒಂದು ಗೊತ್ತಿದ್ರೂ ಕೂಡ ಸಾಮಾನ್ಯ ಜನರಿಗೆ ಇದು ಗೊತ್ತಿರಲಿದ್ದ ಕಾರಣ ಈ ತೆಂಗಿಗೆ ಇರುವಂತಹ ಶಕ್ತಿ, ತೆಂಗು ಬರೀ ಬೆಳೆ ಅಷ್ಟೇ ಅಲ್ಲ, ತೆಂಗಿನ ಒಂದು ಏನು ಪದಾರ್ಥಗಳಿದ್ದಾವೆ ಅದಕ್ಕೂ ಕೂಡ ಇರುವಂತಹ ಶಕ್ತಿನ ವಿಶ್ವಕ್ಕೆ ತಿಳಿಸ್ಬೇಕು ಅನ್ನೋದು ಒಂದು ಈ ಕಾರ್ಯಕ್ರಮದ ಒಂದು ಧ್ಯೇಯ ಉದ್ದೇಶವಾಗಿರ್ತದೆ. ಅದ್ರ ಜೊತೆಗೆ ಈ ಶಕ್ತಿನ ತಿಳ್ಕೊಂಡಷ್ಟೇ ಪ್ರಯೋಜನ ಆಗೋದಿಲ್ಲ. ತೆಂಗಿಗೆ ಈ ಥರ ಔಷಧೀಯ ಗುಣ ಇದೆ ಅಥವಾ ತೆಂಗನ್ನು ನಾವು ಈ ಥರ ಬಳಸ್ಬೋದು, ನಮಗೆ ಈ ಥರ ಉಪಯೋಗ ಪಡಿಬಹುದು ಅನ್ನೋದ್ರ ಜೊತೆಗೆ ಅದನ್ನು ಎಲ್ಲರಿಗೂ ತಿಳಿಸೋವಂಥ ಒಂದು ಕಾರ್ಯಕ್ರಮ. ಅಂದರೆ ಅದನ್ನು ಎಲ್ಲ ದೇಶದ ಜನರು ಕೂಡ ಅದನ್ನು ತಿಳ್ಕೊಳ್ಳೋವಂಥ ಕಾರ್ಯಕ್ರಮದ ಜೊತೆಗೆ ಇದನ್ನು ನಾವು ಪ್ರಾಕ್ಟಿಕಲ್ ಆಗಿ ಹೇಗೆ ಬಳಸ್ಕೊಬೇಕು, ತೆಂಗಿನ ಒಂದು ಔಷಧೀಯ ಸತ್ವಗಳನ್ನಾಗಲಿ, ಗುಣಗಳನ್ನಾಗಲಿ ಅಥವಾ ಅದರ ಒಂದು ವೈಶಿಷ್ಟ್ಯತೆಗಳನ್ನ ಯಾವ ಥರ ಬಳಸ್ಕೊಬೇಕು ಅನ್ನೋದು ಕೂಡ ಒಂದು ಕಾರ್ಯರೂಪಕ್ಕೆ ತರುವಂತಹ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅನ್ನೋದು ಈ ವರ್ಷದ ವಿಶ್ವ ತೆಂಗು ದಿನಾಚರಣೆ ಒಂದು ಧ್ಯೇಯೋದ್ದೇಶವಾಗಿದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್. ತೆಂಗು ಬಹಳ ಮಹತ್ವವನ್ನು ಪಡೆದುಕೊಂಡಿರ್ತಕ್ಕಂಥ ಒಂದು ಬೆಳೆ. ಆ ಕಾರಣಕ್ಕಾಗಿಯೇ ಇವತ್ತು ವಿಸ್ತೀರ್ಣದಲ್ಲೂ ಕೂಡ ಜಾಸ್ತಿ ಇರತಕ್ಕಂಥದ್ದು ಮತ್ತು ನಮ್ಮ ಭಾಗದಲ್ಲಿಯೂ ಕೂಡ ಹೆಚ್ಚಾಗಿ ಬೆಳೀತಾ ಇರ್ತಕ್ಕಂಥದ್ದು. ಈ ತೆಂಗಿನ ಬೆಳೆಯ ಮಹತ್ವವನ್ನು ಸ್ವಲ್ಪ ವೈಜ್ಞಾನಿಕವಾಗಿ ತಿಳಿಸ್ಕೊಡ್ತೀರಾ?
ತೆಂಗಿನ ಬೆಳೆಯ ಮಹತ್ವ ಅಂತ ಹೇಳಿದ್ರೆ ನಾವು ಸಾಮಾನ್ಯ ಜನರ ದೃಷ್ಟಿಯಲ್ಲಿ ನಾವೇನಾದ್ರು ಹೇಳಬೇಕು ಅಂತ ಹೇಳಿದ್ರೆ ಇದರ ಎಲ್ಲ ಒಂದು ಪಾರ್ಟ್ಗಳು, ಮರದ ಒಂದು ಬೊಡ್ಡೆಯಿಂದ ಹಿಡಿದು ನಮಗೆ ಎಲ್ಲ ಒಂದು ಎಲೆಗಳಾಗ್ಬೋದು, ಅದರಿಂದ ಬರುವಂತಹ ಕುರುಂಬಳೆ ಆಗ್ಬೋದು, ಅಥವಾ ಎಲ್ಲ ಪದಾರ್ಥಗಳನ್ನ ನಾವು ಎಲ್ಲ ಒಂದು ಇದಕ್ಕೆ ಬಳಸ್ಕೊತಾ ಇದ್ದೀವಿ ಅಂತೇಳಿದ್ರೆ ಏನಾದ್ರು ಒಂದು ಪದಾರ್ಥವನ್ನು ಮಾಡೋದಾಗಲಿ ಈ ಥರ ಇದು ಮಾಡೋದು. ಹಾಗಾಗಿ ಇದಕ್ಕೆ ತೆಂಗಿನ ಕಲ್ಪವೃಕ್ಷ ಅಂತ ಹೇಳೋದಷ್ಟೇ ಅಲ್ಲದೆ ಇದನ್ನು ನಾವು ಬೇರೆ ಬೇರೆ ಥರದಲ್ಲಿ ಬಳಸ್ಕೊಳ್ಳೋವಂಥ ಒಂದು ಪದ್ಧತಿಗಳಿವೆ. ಅದರಲ್ಲೂ ಕೂಡ ನಾವು ಮುಖ್ಯವಾಗಿ ಔಷಧೀಯ ಗುಣಗಳನ್ನ ನಾವು ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ ಇದರಲ್ಲಿರುವಂಥ ಒಂದು ಎಣ್ಣೆಯ ಅಂಶ ಆಗ್ಬೋದು, ಆ ಎಣ್ಣೆಯಿಂದ ಸಿಗುವಂತಹ ಒಂದು ಅನುಕೂಲಗಳಾಗ್ಬೋದು. ಸಾಮಾನ್ಯವಾಗಿ ನೋಡಿರ್ಬೋದು, ಯಾವುದೇ ಆದರೂ ಸಣ್ಣ ಗಾಯಗಳಾದರೆ ಮೈ ಮೇಲೆ ಚರ್ಮದ ಮೇಲೆ ಯಾವ್ದಾದ್ರು ಕಲೆ ಆದರೆ ಕೊಬ್ಬರಿ ಎಣ್ಣೆಯನ್ನು ಲೇಪಿಸೋದ್ರಿಂದ ಆ ಕಲೆಗಳು ಕೂಡ ಮಾಯ ಆಗ್ತವೆ. ಆಮೇಲೆ ಸಾಮಾನ್ಯವಾಗಿ ನಮ್ಮ ಕಡೆ ಯಾರೇ ಆಗಲಿ ಅವರ ಕೂದಲಿಗೆ ನಾವು ಆ ಸ್ಕ್ಯಾಲ್ಪ್ ಅಂತ ಏನು ಹೇಳ್ತೀವಿ, ಆ ತಲೆಯ ಒಂದು ಕೆಳಭಾಗದ ಒಂದು ಚರ್ಮ ಏನಿರ್ತದೆ ಅದನ್ನು ಸುರಕ್ಷಿತವಾಗಿ ಯಾವುದೇ ಒಂದು ಸೋಂಕುರಹಿತವಾಗಿ ಇಡಬೇಕು ಅಂತ ಹೇಳಿದ್ರು ತೆಂಗಿನ ಎಣ್ಣೆಯನ್ನು ನಾವು ಸಾಮಾನ್ಯವಾಗಿ ಬಳಸ್ತೀವಿ. ಇದು ತುಂಬ ವರ್ಷಗಳಿಂದ ಇರುವಂತಹ ಒಂದು ಪದ್ಧತಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇತ್ತೀಚೆಗೆ ನಾವು ತೆಂಗಿನ ಬೇರೆ ಬೇರೆ ಭಾಗಗಳನ್ನ ನಾವು ಸಂಸ್ಕರಣೆ ಮಾಡಿ ಅಥವಾ ಬೇರೆ ಯಾವ್ದಾದ್ರು ಕ್ರಿಯೆಯಿಂದ ಅದನ್ನು ಪರಿವರ್ತನೆ ಮಾಡಿ ನಾವು ಅದನ್ನು ವಿಶ್ವದ ಬೇರೆ ಬೇರೆ ಕಡೆಗೆ ಎಕ್ಸ್ಪೋರ್ಟ್ ಮಾಡುವಂತಹ ಒಂದು ಇವನ್ನು ಕೂಡ ಇದೆ. ಅದರಲ್ಲಿ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಆ್ಯಕ್ಟಿವೇಟೆಡ್ ಕಾರ್ಬನ್ ಅಂತ ಹೇಳ್ತೀವಿ, ಅಂತ ಹೇಳಿದ್ರೆ ಶೆಲ್ ಚಾರ್ಕೋಲ್ ಅಂತ ಹೇಳ್ತೀವಿ ನಾವು. ಇದನ್ನು ಇದ್ದಲು ಅಂತ ಹೇಳ್ಬಿಟ್ಟು ನಾವು ನಮ್ಮ ನಾಡ ಭಾಷೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ತೆಂಗಿನ ಕಂಠದಿಂದ ಒಂದು ಉತ್ಪತ್ತಿ ಮಾಡಿರುವಂಥ ಇದ್ದಲಾಗ್ಬೋದು. ಇದು ಕೂಡ ಬಹಳ ನಾವು ಬ್ಯಾಕೊಲೈಟ್ ಇಂಡಸ್ಟ್ರೀಸ್ ಅಂತ ಹೇಳ್ತೀವಿ, ಅಥವಾ ಏನನ್ನೇ ಆಗಲಿ ಪ್ಯೂರಿಫೈ ಮಾಡಬೇಕು ಅಂತ, ಇವನ್ ನಮ್ಮ ಏರ್ ಕೂಲರ್ಗಳಾಗ್ಬೋದು, ಎ ಸಿಗಳಾಗ್ಬೋದು, ಅಥವಾ ಬೇರೆ ಯಾವುದೇ ಆಗ್ಬೋದು, ಇದನ್ನು ನಾವು ಪ್ಯೂರ್ ಮಾಡಬೇಕು ವಾಟರ್ ಪ್ಯೂರಿಫೈಯರಲ್ಲಿ. ಈ ಕಾರ್ಬನ್ನನ್ನು ನಾವು ಅಂದರೆ ನಾವು ಇದ್ದಲನ್ನು ನಾವು ಬಳಸದಂಥ ಒಂದು ಸಂದರ್ಭದಲ್ಲಿ ಏನೇನು ಕಶ್ಮಲಗಳಿರ್ತವೆ ಎಲ್ಲವೂ ಕೂಡ ಅದರಲ್ಲಿ ಫಿಲ್ಟರ್ ಆಗಿಬಿಟ್ಟು ಒಂದು ನೀಟಾಗಿರುವಂಥ ಗಾಳಿನ ನಾವು ಪಡಿಬೋದು ಅಥವಾ ನೀರನ್ನು ನಾವು ಪಡಿಬೋದು. ಹೀಗಾಗಿ ಎಲ್ಲ ಬ್ಯಾಕ್ಲೈಟ್ ಇಂಡಸ್ಟ್ರಿಲಿ ತೆಂಗಿನ ಕರಟ ಅಂತ ಹೇಳ್ತೀವಿ ಅಥವಾ ಚಿಪ್ಪು ಅಂತ ಹೇಳ್ತೀವಿ, ಇದಕ್ಕೆ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಇದೆ. ನಾವು ಹೊರದೇಶಗಳಿಗೆ ಇದನ್ನು ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತನ್ನು ಕೂಡ ಮಾಡ್ತಾ ಇದ್ದೀವಿ. ಹೀಗೆ ಒಂದೊಂದು ಪಾರ್ಟನ್ನೇ ನಾವು ಹೇಳ್ತಾ ಹೋದರೆ ಅದರದ್ದು ಬಹಳಷ್ಟು ಉಪಯೋಗಗಳಿದ್ದಾವೆ. ಹಾಗೆ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ಗ್ಲೋಬಲ್ ಮಾರ್ಕೆಟಲ್ಲಿ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇರೋದು ಅಂತ ಹೇಳಿದ್ರೆ ಇದಷ್ಟೇ ಎಲ್ಲ ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ಬರ್ತದೆ. ನಾನು ಆಗಲೇ ಹೇಳಿದೆ, ಚರ್ಮದ ಒಂದು ಸೋಂಕುಗಳಿಗಾಗ್ಬೋದು, ಚರ್ಮದ ಕಾಯಿಲೆಗಳಿಗಾಗ್ಬೋದು, ಇದಕ್ಕೆ ಈ ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ಏನಿರ್ತದೆ ಇದು ಕೂಡ ಬಹಳ ಉಪಯುಕ್ತವಾಗಿದೆ. ಇದಷ್ಟೇ ಅಲ್ಲ, ಸುಮಾರು ಹೊರದೇಶಗಳಲ್ಲಿ ಯಾರು ತೆಂಗನ್ನು ಬಳಕೆಯಲ್ಲಿ ಇಟ್ಟುಕೊಂಡಿದ್ದಾರೆ ಅವ್ರಿಗೂ ಕೂಡ ಈ ತೆಂಗಿನ ಒಂದು ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಅಂತ ಬರ್ತದೆ. ಅಂತ ಹೇಳಿದ್ರೆ ನಾವೇನು ತೆಂಗಿನ ತುರಿದು ಅದರಿಂದ ನೀರಿನ ಅಂಶ ಕಡಿಮೆ ಮಾಡಿ ಆ ತೆಂಗಿನ ತುರಿನ ಹಾಗೇನೆ ಇಟ್ಕೊಂಡಿರ್ತೀವಿ. ನಾವೇನಾದ್ರು ಅಡುಗೆ ಮಾಡೋಕ್ಕೆ ಬಳಸಬೇಕು ಅಂತ ಹೇಳಿದ್ರೆ ಇದು ಪೌಡ್ರು ರೂಪದಲ್ಲಿರುತ್ತೆ. ಇದನ್ನು ನಾವು ಅಡುಗೆಗೆ ಬಳಸ್ಕೊಂಡು ತೆಂಗಿನ ಏನು ಸ್ವಾದ ಇರ್ತದೆ ಅದ್ರಲ್ಲಿ ಯಾವುದೂ ಚೇಂಜ್ ಆಗೋದಿಲ್ಲ. ಸೇಮ್ ನಾವು ತೆಂಗನ್ನು ಹೇಗೆ ಕಾಯಿನ ಒಡೆದು ಇದು ಮಾಡ್ತೀವಿ ಅದೇ ಥರನೇ ಫ್ರೆಶ್ ಆಗಿ ಇರುವಂತಹ ಒಂದು ಪ್ರಾಡಕ್ಟ್ ಆಗಿ ಅದು ಮಾರ್ಪಾಡಾಗುತ್ತೆ, ಅದನ್ನು ನಾವು ಬಳಸ್ಬೋದು. ಈ ಥರ ಸುಮಾರು ತೆಂಗಿನಿಂದ ಬಂದಂತಹ ಉತ್ಪನ್ನಗಳನ್ನು, ಸಂಸ್ಕರಿತ ಉತ್ಪನ್ನಗಳನ್ನು ನಾವು ಈಗಾಗಲೇ ಹೊರದೇಶಗಳಿಗೆ ನಾವು ರಫ್ತು ಮಾಡುವಂಥ ಒಂದು ಇದಿದೆ. ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಉಪಯೋಗ ಆಗುವಂತಹ ಇನ್ನೊಂದು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರೈತರ ಒಂದು ಆಸಕ್ತಿಯನ್ನು ಸೆಳೆಯುವಂತಹ ಒಂದು ಇನ್ನೊಂದು ಇದೆ ಅಂತ ಹೇಳಿದ್ರೆ ನೀರ ಅಂತ ಹೇಳ್ತೀವಿ, ಕಲ್ಪರಸ ಅಂತಲೂ ಕೂಡ ಇದನ್ನು ಹೇಳ್ತಾರೆ. ಇದಕ್ಕೆ ಈಗಾಗಲೇ ಸರ್ಕಾರದಿಂದ ಇದು ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ಸು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಇವನ್ನ ಎಲ್ಲದನ್ನು ತಯಾರು ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ರೈತರು ಈ ಕಲ್ಪರಸವನ್ನು ಅಥವಾ ನೀರ ಅಂತ ಏನು ಹೇಳ್ತೀವಿ ಇದನ್ನು ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಅನುಕೂಲ ಆಗುವಂತೆ ಎಲ್ಲ ಸರ್ಕಾರದ ಒಂದು ಸಹಾಯದಿಂದ ಈ ಒಂದು ನೀರ ಮಾಡುವ ಪದ್ಧತಿಯನ್ನು ತರ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ತಿಳ್ಕೊಬೇಕಾದೇನು ಅಂತ ಹೇಳಿದ್ರೆ ನೀರ ಅನ್ನೋದು ನಮ್ಗೆ ಗೊತ್ತಿರ್ಬೋದು, ಬಹಳ ಒಳ್ಳೆಯ ಒಂದು, ನಾವು ಅಮೃತನೇ ಅನ್ಬೋದು, ಅಮೃತಕ್ಕೆ ಸಮ ಅಂತ ಹೇಳ್ಬೋದು ಇದನ್ನ. ಏನಕ್ಕೆ ಅಂತ ಹೇಳಿದ್ರೆ ಈ ನೀರನ್ನು ನಾವು ಚೆನ್ನಾಗಿ ನಾವು ಬಳಸಿದ್ರೆ ನಮ್ಮ ದೇಹದಲ್ಲಾಗುವಂಥ ಸಾಕಷ್ಟು ರೋಗಗಳು, ಇದು ಕಿಡ್ನಿ ಸ್ಟೋನ್ ಫಾರ್ಮೇಷನ್ ಅಂತ ಹೇಳ್ತೀವಿ, ಅಥವಾ ಬಿ ಪಿ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಇವೆಲ್ಲದನ್ನು ತಡೆಯುವಂತಹ ಶಕ್ತಿ ಈ ಕಲ್ಪರಸಕ್ಕಿದೆ ಅಂತ ಹೇಳ್ಬಿಟ್ಟು ಹಲವಾರು ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಹಾಗಾಗಿ ಸರ್ಕಾರನೂ ಈ ಕಲ್ಪರಸನ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಹಿಂದಿನಿಂದಲೂ ಪ್ರಯತ್ನ ಮಾಡ್ತಾ ಇತ್ತು. ಆದರೆ ಇದನ್ನು ಜನರು ಬೇರೆ ಥರದಲ್ಲಿ ಬಳಸ್ಕೊಳ್ಳುವಂಥ ಒಂದು ಸಾಧ್ಯತೆ ಇದೆ. ಏನಕ್ಕೆ ಅಂತ ಹೇಳಿದ್ರೆ ನಾವು ಕಲ್ಪರಸ ತುಂಬ ಶಕ್ತಿಯುತವಾದದನ್ನು ಸ್ವಲ್ಪ ಹೊರಗಡೆ ಇಟ್ಟರೆ ಸಾಕು, ಅದು ಫರ್ಮೆಂಟ್ ಆಗಿ ಹುದುಗುವಿಕೆ ಅಂತ ಏನು ಹೇಳ್ತೀವಿ, ಅದಾಗ್ಬಿಟ್ಟು ಅದು ಆಲ್ಕೋಹಾಲ್ ಆಗಿ ಕನ್ವರ್ಟ್ ಆಗುವಂತಹ ಹೌದು.
ಕನ್ವರ್ಟ್ ಆಗುತ್ತೆ.
ಹಾಗಾಗಿ ಅದನ್ನು ಜನರು ಮತ್ತು ಬರುವ ಒಂದು ನಿಶೆಯ ಒಂದು ಇದಾಗಿ ಬಳಸ್ಕೊಬಾರ್ದು ಅನ್ನೋ ಒಂದು ಮುಂಜಾಗರೂಕತೆ ವಹಿಸಿ ಕಲ್ಪರಸನ ಫರ್ಮೆಂಟ್ ಆಗದೇನೆ, ಅದನ್ನು ಹುದುವಿಕೆ ಆಗದೇನೆ ತಯಾರು ಮಾಡುವಂಥದ್ದು.
ಹ್ಮ್
ಇದು ಹೆಂಡದ ಥರ ಇರೋದಿಲ್ಲ, ಇದು ಆಲ್ಮೋಸ್ಟ್ ನಮ್ಮ ಏನು ಎಳ್ನೀರು ಥರ ಏನಿರುತ್ತೆ ಅದೇ ಥರ ಟೇಸ್ಟ್ ಇರ್ತದೆ. ಯಾವುದೇ ಥರದ ಒಂದು ಮತ್ತು ಬರಿಸುವಂತಹ ಪಾನೀಯವಲ್ಲ, ಕುಡಿಯೋಕ್ಕೂ ಕೂಡ ಬಹಳ ರಿಫ್ರೆಶಿಂಗ್ ಡ್ರಿಂಕ್ ಅಂತ ಏನು ಹೇಳ್ತೀವಿ ಆ ಥರ ಇರ್ತದೆ. ಆದರೆ ಅದನ್ನು ಹೆಂಗೆ ತಯಾರಿಸಬೇಕು, ಹೆಂಗೆ ಅದನ್ನು ನಾವು ಬಳಸ್ಕೋಬೇಕು ಅನ್ನೋದು ತುಂಬ ಕ್ಲಿಷ್ಟಕರವಾದ ಒಂದು ಸಂಗತಿಯಾಗಿತ್ತು. ಇದಕ್ಕೆ ಸಾಕಷ್ಟು ಸರ್ಕಾರದಿಂದ ಮತ್ತು ವಿಜ್ಞಾನಿಗಳಿಂದ ಒಂದು ಎಲ್ಲರ ಸಮೂಹ ಕೂಡಿ ಈ ಥರ ಇದು ಮಾಡಬೇಕು ಅಂತ ಅಂದಾಗ ಅಬಕಾರಿ ಏನು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅನ್ನೋದು, ಅದರಿಂದ ಇದನ್ನು ಯಾವುದೇ ಕಾರಣಕ್ಕೂ ಹೆಂಡವಾಗಿ ಪರಿವರ್ತನೆ ಮಾಡಬಾರ್ದು. ಯಾಕಂದರೆ ಇಳಿಸಿದ ತಕ್ಷಣ ನೀರನ್ನು ಅದನ್ನು ಸ್ವಲ್ಪ ಅವಧಿಯವರೆಗೆ ಹಾಗೆ ಬಿಟ್ಬಿಟ್ರೆ ಅದು ಹೆಂಡ ಆಗಿ ಪರಿವರ್ತನೆ ಆಗುತ್ತೆ. ಅದಕ್ಕೆ ಅದನ್ನು ಆಗಬಾರ್ದು ಅಂತ ಹೇಳ್ಬಿಟ್ಟು ಯಾವ್ಯಾವ ಥರ ಕ್ರಮಗಳನ್ನ ವಹಿಸಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಸರ್ಕಾರದ ಕಡೆಯಿಂದ ಎಲ್ಲ ನೀರ ಕಾಯ್ದೆಯನ್ನು ತಂದಿದ್ದಾರೆ. ಅದಾದ ನಂತರ ರಾಮನಗರದಲ್ಲಿ ಮೊದಲನೇ ಬಾರಿಯಾಗಿ ಲಾರ್ಜ್ ಸ್ಕೇಲಲ್ಲಿ ಇದನ್ನು ಮಾಡೋಕ್ಕೆ ಹೊರಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರೈತನು ಕೂಡ ಈ ನೀರ ಇದನ್ನು ನಾವು ಹೇಗೆ ತೆಗೆಯೋದು, ಯಾವ ಥರ ಸಂಸ್ಕರಿಸಬಹುದು, ಅದಕ್ಕೆ ಬೇಕಾಗಿರೋ ತಂತ್ರಜ್ಞಾನವನ್ನು ನಮ್ಮ Central Plantation Crop Research Institute ಅಂತ ಹೇಳ್ತೀವಿ, ಅಲ್ಲಿಂದನೂ ಕೂಡ ಟೆಕ್ನಾಲಜಿನ ಯಾವ ಥರ ನೀರ ಕಲೆಕ್ಟ್ ಮಾಡೋಕ್ಕೆ ಯಾವ ಥರ ಬಾಕ್ಸ್ ಇರಬೇಕು, ಹೇಗೆ ಅದು ಕೂಲಾಗಿರಬೇಕು, ಆ ಥರದ್ದೆಲ್ಲದನ್ನು ಸಂಶೋಧನೆ ಮುಖಾಂತರ ತಿಳಿಸಿರೋದ್ರಿಂದ ಆ ಒಂದು ತಂತ್ರಜ್ಞಾನವನ್ನು ಬಳಸ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಸ್ಥಳೀಯ ರೈತರು ಕೂಡ ನೀರನ್ನು ಯಾವ ಥರ ಬಳಸ್ಕೋಬೇಕು ಅಥವಾ ಯಾವ ಥರ ಅದನ್ನು ತೆಗಿಬೇಕು ಅನ್ನೋದನ್ನು ಕೂಡ ಈಗಾಗಲೇ ಸಾಕಷ್ಟು ಸಂಶೋಧನೆಗಳು ನಡೆದಿವೆ. ಮುಂದಿನ ದಿನಗಳಲ್ಲಿ ರೈತರಿಗೆ ಅದು ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನಾದರೂ ಭಾವಿಸ್ತೀನಿ. ಅದ್ರ ಜೊತೆಗೆ ಈ ನೀರ ಅಂತ ಬಂದ ತಕ್ಷಣ, ನೀರವನ್ನು ನಾವು ತೆಗಿತೀವಿ ಅಂದ ತಕ್ಷಣ ಇನ್ನೊಂದು ಬೆಳಕಿಗೆ ಬರುವಂಥ ಮುಖ್ಯವಾದ ಸಂಗತಿ ಅಂತ ಹೇಳಿದ್ರೆ ತಳಿಗಳು. ಈಗ ನಮ್ಗೆ ಗೊತ್ತಿರಬಹುದು, ಸಾಮಾನ್ಯವಾಗಿ ಎಲ್ಲ ಭಾಗದಲ್ಲಿ ನಾವು ತಿಪ್ಟೂರ್ ಟಾಲ್ ಅಂತ ಏನು ಹೇಳ್ತೀವಿ, ಈ ತಳಿಗಳನ್ನ ಬಳಸ್ತಾ ಇದ್ದೀವಿ. ಈ ತಳಿಗಳು ಸುಮಾರು ಏಳು ವರ್ಷ ಆದಮೇಲೆ ಅದು ಹೊಂಬಾಳೆಗೆ ಬರುತ್ತೆ. ಏಳು ವರ್ಷದ ನಂತರ ನಾವು ನೀರ ಇಳುವರಿಗೆ ಅಥವಾ ನೀರ ಇಳಿಸಲಿಕ್ಕೆ ಬಳಸ್ಬೋದಾಗಿರ್ತದೆ. ಹಾಗಾಗಿ ತುಂಬ ಏಳು ವರ್ಷ ತನಕ ಕಾಯುವಂತಹ ಒಂದು ಅವಧಿನ ನಾವು ಇದು ಮಾಡ್ಕೋಬೇಕಾಗ್ತದೆ. ಆದರೆ ನೀರ ಏನಾದರೂ ಮಾರುಕಟ್ಟೆಗೆ ಬಂದು ತುಂಬ ಪ್ರಚಲಿತ ಒಳ್ಳೆಯ ಲಾಭ ಕೊಡ್ತದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ರೈತರೂ ಮುಂದಿನ ದಿನಗಳಲ್ಲಿ ನೀರಾಗೆ ಮೊರೆ ಹೋಗುವ ಅಥವಾ ನೀರನ್ನು ಕಲೆಕ್ಟ್ ಮಾಡುವಂಥ ಒಂದು ಕಾರ್ಯದಲ್ಲಿ ಅವ್ರನ್ನ ತೊಡಗಿಸ್ಬೋದು. ಇಂಥ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಏಳು ವರ್ಷದ ತನಕ ನೀರನ್ನು ಒಂದು ಗಿಡ ನೆಟ್ಬಿಟ್ಟು ನೀರ ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಕಾಯಬೇಕು ಅನ್ನೋದ್ರ ಬದಲು ಅಲ್ಪಕಾಲ ತಳಿಗಳು, ಏನು ಶಾರ್ಟ್ ಡ್ಯೂರೇಷನ್ ತಳಿಗಳು ಅಂತೇನೆ, ಇದು ಸಾಕಷ್ಟು ಈಗ ಪ್ರಚಲಿತವಾಗಿದ್ದಾವೆ. ಆದ್ರೂ ಕೂಡ ನಮ್ಮ ಕರ್ನಾಟಕ ಈ ಭಾಗದಲ್ಲಿ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ನಾವು ಒಣಹವೆ ಮತ್ತು ಉಷ್ಣತೆ ಇರೋದ್ರಿಂದ, ಆಮೇಲೆ ಆರ್ದ್ರತೆ ಕಡಿಮೆ ಇರೋದ್ರಿಂದ ಹೆಚ್ಚು ಇಳುವರಿ ಕಾಯಿಗಳು ಸಿಗ್ತಾ ಇಲ್ಲ. ಆದರೆ ನಾವು ಇದನ್ನು ನೀರಾಗಿ ಬಳಸ್ಕೊಳ್ಳೋದಾದರೆ ನಾಲ್ಕು ವರ್ಷದಿಂದ ಸಾಮಾನ್ಯವಾಗಿ ಇದು ಇನ್ಫ್ಲಾರೆಸೆನ್ಸ್ ಅಂತ ಏನು ಹೇಳ್ತೀವಿ, ಈ ಹೂಗುಚ್ಛಗಳನ್ನ ಹೊರಗಡೆ ಬಿಡ್ತದೆ. ಆವಾಗ ನಾವು ಬೇಗ ಒಂದು ಮೂರು ವರ್ಷ ನಾಲ್ಕು ವರ್ಷದಲ್ಲೇ ನಾವು ಈ ಗಿಡಗಳಿಂದ, ಅಂದರೆ ಗಿಡ್ಡ ತಳಿಗಳಿಂದ ನಾವು ನೀರನ್ನು ತುಂಬ ಯಶಸ್ವಿಯಾಗಿ ಪಡೆಯಬಹುದು.
ಪಡಿಬಹುದು.
ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಾದರೂ ನೀರ ಏನಾದರೂ ಪ್ರಚಲಿತವಾಗಿ ಎಲ್ಲರೂ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಶುರು ಮಾಡಿದ್ರು ಅಂತ ಹೇಳಿದ್ರೆ ಆವಾಗ ಸಾಕಷ್ಟು ಜನ ಈಗಿನ ತಳಿಗಳನ್ನ ಬಿಟ್ಟು ಹೊಸದಾದ ತಳಿಗಳನ್ನು ಅವರು ಮುಂದೆ ಬಳಸುವಂತಹ ಒಂದು ಸಂದರ್ಭಗಳು ಬರಬಹುದು. ಹಾಗಾಗಿ ತಳಿಗಳ ಬಗ್ಗೆನೂ ಕೂಡ ಮಾಹಿತಿ ಇಟ್ಕೊಂಡಿರಬೇಕು. ಯಾವುದು ಬೇಗ ಬರ್ತದೆ, ಯಾವುದು ಬೇಗ ಹೊಂಬಾಳೆಗಳನ್ನ ಹೊರಗಾಗ್ತದೆ, ಆಮೇಲೆ ಅದರಲ್ಲಿ ಟ್ಯಾಪ್ ಮಾಡಿದಾಗ ಎಷ್ಟು ನೀರ ಸಿಗ್ತದೆ ಅನ್ನೋ ಒಂದು ಇವುಗಳನ್ನ ಕೂಡ ಈಗಲೇ ನಾವು ಎಲ್ಲ ಸಂಗ್ರಹಿಸಿ ಇಟ್ಕೊಂಡಿದ್ರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಇದರಿಂದ ಬಹಳ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. ಇದು ನೀರಾದ್ದು ಅಷ್ಟೇ ಅಲ್ಲ, ಸುಮಾರು ತಳಿಗಳನ್ನ ಬೇರೆ ಬೇರೆ ತಳದಲ್ಲಿ ಬಳಸ್ಕೊಳ್ಳುವಂಥದ್ದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ನೋಡಬಹುದು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸಾಮಾನ್ಯವಾಗಿ ತೆಂಗಿನ ಬೆಳೆಯನ್ನು ಎಲ್ಲ ಭಾಗದಲ್ಲೂ ಮತ್ತು ಎಲ್ಲ ತರಹದ ಪ್ರದೇಶದಲ್ಲಿಯೂ ಕೂಡ ಬೆಳೆಯುವಂಥ ವಾಡಿಕೆ ಇತ್ತೀಚಿನ ದಿವಸಗಳಲ್ಲಿ ಹೆಚ್ಚಾಗ್ತಾ ಇದೆ. ತೆಂಗನ್ನು ಬೆಳೆಯಲಿಕ್ಕೆ ಮಣ್ಣು ಮತ್ತು ಒಂದು ಹವಾಮಾನ ಹೇಗಿದ್ರೆ ಅಂಥ ಒಂದು ಸ್ಥಳವನ್ನು ಅಥವಾ ಜಾಗವನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕು?
ಒಂದು ಈಗಾಗಲೇ ನೋಡಿರ್ಬೋದು, ನಮ್ಮ ಜಾಗದಲ್ಲಿ ಹಾಸನ ಜಿಲ್ಲೆಯಲ್ಲಿನೇ ಸಾಮಾನ್ಯವಾಗಿ ಇದು ಹಾಕಿದ್ರೆ ಒಂದು ಒಂದು ಲಕ್ಷ ಐವತ್ತು ಸಾವಿರ ಹೆಕ್ಟೇರ್ ನಮ್ಮ ಈಗಾಗಲೇ ತೆಂಗಿನ ಬೆಳೆಯಲ್ಲಿ ಇದೆ ಅಂತ ಹೇಳಿಬಿಟ್ಟು ಮಾಹಿತಿ ಸಿಗ್ತದೆ. ಹಂಗೆ ನೋಡಿದಾಗ ನಮ್ಮ ಹಾಸನ ಜಿಲ್ಲೆ ತೆಂಗು ಬೆಳೆಯೋಕ್ಕೆ ಬಹಳ ಉತ್ಕೃಷ್ಟವಾದಂತಹ ಒಂದು ವಾತಾವರಣ ಇದೆ ಅಂತ ಹೇಳ್ಬೋದು. ಆದ್ರೂ ಕೂಡ ನಾವು ತುಂಬ ಸೈಂಟಿಫಿಕ್ ಆಗಿ ಸ್ಪೆಸಿಫಿಕ್ ಆಗಿ ಹೇಳ್ತೀವಿ ಅಂದಾಗ ನಾವು ತೆಂಗಿನ ಬೆಳೆ ಬೆಳಿಬೇಕಾದ್ರೆ ಸಾಮಾನ್ಯ ನಾವು ಮುನ್ನೂರು ಮಿಲಿಮೀಟ್ರಷ್ಟು ನಮಗೆ ಮಳೆಯ ಅವಶ್ಯಕತೆ ಇರ್ತದೆ. ಆದರೆ ನಮ್ಮ ಹಾಸನದ ಒಂದು ಅರ್ಧ ಭಾಗದಲ್ಲಿ ಚೆನ್ನಾಗಿ ಮಳೆ ಆಗುತ್ತೆ. ಈ ಕಡೆ ಡ್ರೈ ಬೆಲ್ಟ್, ಈಗ ಅರಸೀಕೆರೆ ಈ ಕಡೆ ಸೈಡ್ ಬರ್ತಾ ಇದ್ದೀವಿ ಅಂತ ಹೇಳಿದ್ರೆ ಮಳೆ ಪ್ರಮಾಣ ಕಡಿಮೆ ಆಗುತ್ತೆ. ಅಟ್ಲೀಸ್ಟ್ ನಮಗೆ ಒಂದು ಎರಡು ಸಾವಿರ ಎಮ್ ಎಮ್ ಆದ್ರೂ ನಮಗೆ ಮಳೆ ಬಂದರೆ ಈ ಬೆಳೆ ಚೆನ್ನಾಗಿ ಉತ್ಕೃಷ್ಟವಾಗಿ ಬೆಳಿಬೋದು ಅಂತ ಹೇಳ್ಬೋದು. ಮತ್ತು ವಾತಾವರಣ ಸಾಮಾನ್ಯವಾಗಿ ನಮ್ಮ ಇದು ಚೆನ್ನಾಗಿದೆ. ಒಂದು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಡಿಗ್ರಿ ಸೆಂಟಿಗ್ರೇಡಷ್ಟು ಉಷ್ಣತೆ ಇದ್ದರೆ ನಾವು ಈ ಬೆಳೆನ ಒಂದು ಸಕ್ಸಸ್ಫುಲ್ಲಾಗಿ ಬೆಳಿಬೋದು ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮಗೆ ಈ ಮಣ್ಣಿನ ಒಂದು ಥರವನ್ನು ನಾವು ಇದು ಮಾಡಿದ್ರೆ ತೆಂಗಿನ ಬೆಳೆಗೆ ಸಾಮಾನ್ಯವಾಗಿ ಕೆಂಪು ಮಿಶ್ರಿತ ಮಣ್ಣು ಅಂತ ಹೇಳ್ಬೋದು, ಅಥವಾ ಏನು ಸ್ಯಾಂಡಿ ಸಾಯಿಲ್ ಅಂತ ಹೇಳ್ತೀವಿ, ಸೆ ಕೆಂಪು ಮರಳು ಮಣ್ಣು ಅಂತ ಹೇಳ್ತೀವಿ. ಇದರಲ್ಲಿ ನಾವು ಈ ತೆಂಗಿನ ಬೆಳೆಯನ್ನು ನಾವು ಭಾಳ ಉತ್ಕೃಷ್ಟವಾಗಿ ಬೆಳಿಬಹುದು. ಇದು ನಮಗೆ ತೆಂಗಿನ ಒಂದು ಬೆಳೆಯೋಕ್ಕೆ ಬೇಕಾಗಿರುವಂತಹ ಒಂದು ಅಂಶಗಳು. ಇದ್ರ ನಂತರ ನಾವು ತೆಂಗಿನ ತಳಿಗಳು ಆಗಲೇ ಹೇಳಿದೆ, ನಮ್ಮ ತಿಪ್ಟು ಟಾಲ್ ಅಂತ ಏನಿದೆ ಈ ತಳಿನೇ ನಾವು ಸಾಮಾನ್ಯವಾಗಿ ಬಳಸ್ತೀವಿ. ಅದ್ರ ಜೊತೆಗೆ ನಮಗೆ ಗೊಬ್ಬರ ಏನಿರ್ತದೆ, ಸಾಮಾನ್ಯವಾಗಿ ನಮ್ಮ ಈ ಹಾಸನ ಭಾಗದಲ್ಲಿ ನಾವು ತುಂಬ ಜನ ರೈತರನ್ನ ವಿಚಾರಿಸಿದಾಗ ಸಾಕಷ್ಟು ಕೊಟ್ಟಿಗೆ ಗೊಬ್ಬರ ಏನಿರ್ತದೆ, ಮನೆ ಗೊಬ್ಬರ ಅಥವಾ ಹಟ್ಟಿ ಗೊಬ್ಬರ ಅಂತ ಹೇಳ್ತೀವಿ, ಇದನ್ನು ಸಾಕಷ್ಟು ಬಳಸ್ತಾರೆ. ಆದರೆ ಗೌರ್ಮೆಂಟ್ ಗೊಬ್ಬರಗಳು ಅಂತ ಏನು ಹೇಳ್ತೀವಿ, ಸಾರಜನಕ, ರಂಜಕ, ಪೊಟ್ಯಾಶು, ಇವನ್ನ ಬಳಸುವಂತಹ ಒಂದು ಪದ್ಧತಿ ಅಥವಾ ಒಂದು ವಾಡಿಕೆ ಇಲ್ಲ ಅಂತ ಹೇಳ್ಬೋದು. ಸಾಕಷ್ಟು ಜನರು ರೈತರು ನಾವೇನಾದರೂ ತೆಂಗಿನ ಒಂದು ಇದರಲ್ಲಿ ಏನಾದ್ರು ಪರಿಕರಗಳನ್ನ ಸರ್ಕಾರದಿಂದ ವಿತರಣೆ ಮಾಡಿದ್ರು ಕೂಡ ಅದನ್ನು ತಗೊಂಡೋಗಿ ಬೇರೆ ಬೆಳೆಗೆ ಹಾಕುವಂಥದ್ದು ಈ ಥರದ ಒಂದು ಅಭ್ಯಾಸ ಇದೆ. ದಯವಿಟ್ಟು ನಾನು ರೈತರ ಹತ್ರ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ನಮ್ಮ ತೆಂಗಿನ ಬೆಳೆಗೆ ಬೇಕಾಗಿರುವಂಥ ಏನು ಕೊಟ್ಟಿಗೆ ಗೊಬ್ಬರ ಬಿಟ್ಟು ಇನ್ನು ನಾವೇನು ಗೌರ್ಮೆಂಟ್ ಗೊಬ್ಬರ ಅಂತ ಹೇಳ್ತೀವಿ ಅಥವಾ ರಾಸಾಯನಿಕ ಗೊಬ್ಬರಗಳಂತ ಏನು ಹೇಳ್ತೀವಿ, ಇದನ್ನು ಹಾಕುವ ಒಂದು ವಾಡಿಕೆಯನ್ನು ಮಾಡ್ಕೊಳ್ಳಿ. ಏನಕ್ಕೆ ಅಂತ ಹೇಳಿದ್ರೆ ಈ ಗೊಬ್ಬರಗಳಲ್ಲಿ ಗಿಡ ಜಾಸ್ತಿ ಇಳುವರಿ ಕೊಡೋದಷ್ಟೇ ಅಲ್ಲ, ಅದರ ರೋಗ ಮತ್ತು ರುಜಿನಗಳನ್ನ ತಡೆದುಕೊಳ್ಳುವಂಥ ಒಂದು ಶಕ್ತಿ ಅದಕ್ಕೆ ಬರ್ತದೆ. ಅದಕ್ಕಾಗಿ ಹಿಂಗೆ ನೋಡ್ಬೋದು, ಕಪ್ಪು ತಲೆ ಕಂಬಳಿ ಹುಳು ಆಗ್ಬೋದು, ಇತ್ತೀಚಿನ ಒಂದು ರೋಗೋಸ್ ಸುರುಳಿ ಬಿಳಿ ನೊಣ ಅಂತ ಬಂದಿದೆ, ಇದರದ್ದು ಬಾಧೆ ಆಗ್ಬೋದು. ಇದನ್ನು ನಾವು ಹತೋಟಿಗೆ ತರಬೇಕು ಅಂತ ಹೇಳಿದ್ರೆ ನಾವು ಬರೀ ಔಷಧಿಗಳನ್ನ ಬಳಸಿದ್ರೆ ಇದು ಹತೋಟಿಗೆ ಬರೋ ಅಂಥದ್ದಲ್ಲ. ಇದಕ್ಕೆ ಒಂದು ರಸಗೊಬ್ಬರ ಪ್ರಮಾಣನೂ ಕೂಡ ಬಹಳ ಮುಖ್ಯ. ನಾವು ಆವಾಗವಾಗ ವರ್ಷದಲ್ಲಿ ಒಂದ್ಸರಿ ನಾವು ರಸಗೊಬ್ಬರನ ಹಾಕೋದು ಬಹಳ ಮುಖ್ಯ. ಅದರಲ್ಲೂ ಕೂಡ ರಸಗೊಬ್ಬರಗಳಲ್ಲಿ ಸಾರಜನಕ, ರಂಜಕ, ಪೊಟ್ಯಾಷ್ ಅಂತ ಇದ್ರೂ ಕೂಡ ನಮಗೆ ಈ ಮೂರು ರಸಗೊಬ್ಬರಗಳಲ್ಲಿ ಕಡೆಯ ಪಕ್ಷ ಒಂದು ಪೊಟ್ಯಾಶ್ ಏನಿದೆ, ಈ ಪೊಟ್ಯಾಶ್ ಗೊಬ್ಬರನಾದ್ರೂ ಒಂದು ವರ್ಷದಲ್ಲಿ ಒಂದು ಗಿಡಕ್ಕೆ ಒಂದು ಕೆ ಜಿ ಆರುನೂರು ಗ್ರಾಮಷ್ಟು ಪೊಟ್ಯಾಷನ್ನು ಕೊಡುವಂಥದ್ದನ್ನು ಮಾತ್ರ ಮರಿಬಾರ್ದು. ಏನಕ್ಕೆ ಅಂತೇಳಿದ್ರೆ ಯಾವಾಗ ನಾವು ಕಂಟಿನ್ಯೂಸ್ ಆಗಿ ಕಾಯಿಗಳನ್ನ ಕೀಳ್ತೀವಿ, ಯಾವಾಗ ನಾವು ಎಳ್ನೀರನ್ನ ಕೀಳ್ತೀವಿ, ಇದಾದಾಗ ಗೊತ್ತಿರ್ಬೋದು ಎಳ್ನೀರಲ್ಲಿ ನೀರಿನಲ್ಲಿ ಏನಕ್ಕೆ ಶಕ್ತಿ ಇರ್ತದೆ ಅಂತೇಳಿದ್ರೆ ಆ ನೀರಿನಲ್ಲಿ ಪೊಟ್ಯಾಶ್ ಅಂಶ ಜಾಸ್ತಿ ಇರ್ತದೆ. ಈ ಪೊಟ್ಯಾಶ್ ಅಂಶ ಗಿಡದಿಂದ ನಾವು ಕಾಯಿಗಳನ್ನ ಕೀಳ್ತಾ ಕೀಳ್ತಾ ಹೋದಂಗೆ ಗಿಡದಲ್ಲಿ ಇರುವಂತಹ ಪೊಟ್ಯಾಶ್ ಅಂಶ ಕಡಿಮೆ ಆಗುತ್ತೆ. ಯಾವಾಗ ಗಿಡಕ್ಕೆ ಪೊಟ್ಯಾಶ್ ಅಂಶ ಕಡಿಮೆ ಆಗುತ್ತೆ, ಇದು ರೋಗ ರುಜಿನಗಳಿಗೆ ತುತ್ತಾಗ್ತದೆ. ಹಾಗಾಗಿ ದಯವಿಟ್ಟು ಎಲ್ಲ ರೈತರ ಹತ್ರ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಸಮತೋಲನ ಪ್ರಮಾಣದ ಕೊಟ್ಟಿಗೆ ಗೊಬ್ಬರನು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ನಾವು ತೆಂಗಿನ ಬೆಳೆ ಬೆಳೆಯುವಾಗ ಬಳಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೇನೆ.
ಸಾಮಾನ್ಯವಾಗಿ ತೆಂಗಿನ ತೋಟಗಳೇನಿದಾವೋ ಈ ತೆಂಗಿನ ತೋಟದಿಂದ ನಿರೀಕ್ಷಿತ ಪ್ರಮಾಣದಲ್ಲಿ ಆದಾಯವನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು. ಅದಕ್ಕೆ ಬಹಳ ಪ್ರಮುಖವಾದಂಥ ಕಾರಣ ಅದರಲ್ಲಿ ಅಂತರ ಬೆಳೆಗಳನ್ನು ಮಾಡದೇ ಇರತಕ್ಕಂಥದ್ದು. ತೆಂಗಿನ ಜೊತೆಗೆ ನಾವು ಅಂತರ ಬೆಳೆಯನ್ನು ಮಾಡಿಕೊಂಡಾಗ ಹೆಚ್ಚು ಆದಾಯವನ್ನು ಪಡಿಬಹುದು. ಆದರೆ ತೆಂಗಿನಲ್ಲಿ ಸಾಮಾನ್ಯವಾಗಿ ನೆರಳಿರುತ್ತೆ, ಹಾಗಾಗಿ ಯಾವುದೇ ಅಂತರ ಬೆಳೆಯನ್ನು ಮಾಡಲಿಕ್ಕಾಗೋದಿಲ್ಲ ಅನ್ನುವಂಥ ಒಂದು ತಪ್ಪು ಕಲ್ಪನೆ ನಮ್ಮ ಕೃಷಿಕರಲ್ಲಿ ಇದೆ. ಏನೆಲ್ಲ ಅಂತರ ಬೆಳೆಗಳನ್ನು ತೆಂಗಿನಲ್ಲಿ ಮಾಡಬಹುದು, ಈ ಮೂಲಕ ನಮ್ಮ ರೈತರ ವರಮಾನವನ್ನು ಹೆಚ್ಚಳವನ್ನು ಮಾಡಿಕೊಳ್ಬಹುದು ಅಂತೀರಿ?
ಹೌದು, ಇದು ಬಹಳ ಮುಖ್ಯ. ಏನಕ್ಕೆ ಅಂತ ಹೇಳಿದ್ರೆ ತೆಂಗನ್ನು ಒಂದ್ಸರಿ ನೆಟ್ಟರೆ ಇದು ಬಹುವಾರ್ಷಿಕ ಬೆಳೆ ಆಗಿರೋದ್ರಿಂದ ಸಾಮಾನ್ಯವಾಗಿ ನಾವು ತೆಂಗು ನೆಟ್ಟಿರೋಂಥ ಜಾಗದಲ್ಲಿ ನೆರಳು ಉಂಟಾಗುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಇಲ್ಲಿ ಇನ್ನೇನು ಬೆಳೆಯೋಕ್ಕೆ ಆಗೋದಿಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆಮೇಲೆ ಈ ನಿರ್ಧಾರ ತಪ್ಪು. ತೆಂಗು ಏನಂತ ಹೇಳಿದ್ರೆ ಒಂದು ಬೆಳೆ ಶುರುವಾದ್ರಿಂದ ಒಂದು ನೂರು ವರ್ಷ ಇರ್ತದೆ ಅಥವಾ ಎಪ್ಪತ್ತೈದು ವರ್ಷನೇ ಇರ್ತದೆ ಅಂತ ಹೇಳಿದ್ರೆ, ಆವಾಗ ನಾವು ತಿಳ್ಕೊಬೇಕಾಗಿರೋದೇನು ಅಂತ ಹೇಳಿದ್ರೆ ಅಲ್ಲಿಗೆ ಬೀಳುವಂಥ ಸೂರ್ಯನ ರಶ್ಮಿ ಪ್ರಮಾಣ ಏನಿರುತ್ತೆ ಅದು ಒಂದೇ ಥರನಾಗಿರೋದಿಲ್ಲ. ಸಾಮಾನ್ಯವಾಗಿ ಒಂದು ಹದಿನೈದು ವರ್ಷದ ತನಕನೂ ತೆಂಗು ಏನು ನೆಟ್ಟಿರುವಂಥ ಜಾಗ ಇರ್ತದೆ ಅದರ ಪಕ್ಕದಲ್ಲೆಲ್ಲ ಬೆಳಕು ಬರ್ತಾ ಇರ್ತದೆ. ಯಾವಾಗ ಇದು ಹದಿನೈದು ವರ್ಷದಿಂದ ಮೇಲೆ ಹೋಗ್ತಾ ಇರ್ತದೆ, ಆವಾಗ ಕೆಳಗಡೆ ಬೀಳುವಂತಹ ಸೂರ್ಯನ ರಶ್ಮಿ ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತದೆ. ಇದನ್ನು ನಾವು ಹೆಂಗೆ ನೋಡ್ತೀವಿ ಅಂತ ಹೇಳಿದ್ರೆ, ಒಂದು ಎಪ್ಪತ್ತು ಅಥವಾ ಒಂದು ಐವತ್ತು ವರ್ಷದಿಂದ ಎಪ್ಪತ್ತು ವರ್ಷದ ಒಂದು ಸಸಿಗಳಿರಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟಷ್ಟು ನಾವು ಸೂರ್ಯನ ರಶ್ಮಿನ ನಾವು ನಮ್ಮ ಭೂಮಿಗೆ ತಗುಲ್ತಾ ಇರ್ತದೆ. ಅಂಥ ಸಮಯದಲ್ಲಿ ನಾವೇನಾದರೂ ಬೆಳೆಗಳನ್ನ ಬೆಳಿಬೇಕು ಅಂತ ಹೇಳಿದ್ರೆ ನಾವು ಸಾಮಾನ್ಯವಾಗಿ ಎಲ್ಲ ಥರದ ಬೆಳೆಗಳನ್ನ ಏನು ಒಂದು ಸನ್ ಲವಿಂಗ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ, ಇವನ್ನ ಹಾಕೋಕೆ ಹೋಗ್ಬಾರ್ದು. ಸನ್ ಲವಿಂಗ್ ಪ್ಲಾಂಟ್ಸ್ ಅಂತ ಹೇಳಿದ್ರೆ ಸುಮಾರು ಜನಕ್ಕೆ ಗೊತ್ತಾಗೋದಿಲ್ಲ, ಸರ್ ಇದನ್ನು ನೀವು ಬಿಡಿಸಿ ಹೇಳಿ ಅಂತ ಹೇಳ್ತಾರೆ. ನೋಡಿ, ಸಾಮಾನ್ಯವಾಗಿ ನಮಗೆ ಗೊತ್ತಿರೋವಂಥ ಬೆಳೆಗಳನ್ನ ನಾವು ಇದು ಮಾಡೋದಾದರೆ ನಾವೇನು ಮಾವು ಅಂತ ಹೇಳ್ತೀವಿ, ಮಾವು ಬೆಳೆ ಇರ್ಬೋದು, ಸಪೋಟ ಬೆಳೆ ಇರಬಹುದು, ಈ ಥರ ದೊಡ್ಡ ದೊಡ್ಡ ಕ್ಯಾನೋಪಿ ಇರುವಂಥ ದೊಡ್ಡ ಭಾಗದ ಒಂದು ವಿಸ್ತರಣೆ ಇರುವಂಥ ಒಂದು ವಿಸ್ತರಿಸುವಂಥ ಗಿಡಗಳೇನಿರ್ತವೆ, ಇವು ಸಾಮಾನ್ಯವಾಗಿ ಸೂರ್ಯನ ರಶ್ಮಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ
ಬೇಡ್ತವೆ.
ಕೇಳುತ್ತೆ.
ಕೇಳುತ್ತೆ. ಅಂಥ ಬೆಳೆಗಳನ್ನ ನಾವು ಸಾಮಾನ್ಯವಾಗಿ ನೆಡೋಕ್ಕೆ ಹೋಗಬಾರ್ದು. ಸುಮಾರು ಜನ ಏನಂತಾರೆ ಅಂತ ಹೇಳಿದ್ರೆ, ಸರ್ ನಾವು ಹಿಂದೆ ನಮ್ಮ ಇದರಲ್ಲಿ ನೆಟ್ಟಿದ್ದೀವಿ, ಆ ನೆಟ್ಟಾಗ ನಮಗೆ ಚೆನ್ನಾಗೇ ಬೆಳೆ ಬಂದಿದೆ ಅಂತ ಹೇಳ್ತಾರೆ. ಚೆನ್ನಾಗಿ ಬೆಳೆ ಬರೋದು ಒಂದು ವಿಧ. ಆಮೇಲೆ ಆ ಬೆಳೆನ ನಾವು ಬರೀ ಬೆಳೆ ಚೆನ್ನಾಗಿ ಬಂದಿರುತ್ತೆ ಅಂತ ನೋಡೋದಷ್ಟೇ ಅಲ್ಲ, ಅದನ್ನು ನಾವು ಯಾರಾದರೂ ಒಬ್ಬರು ಬೆಳೆ ಬೆಳೆದಿದೆ ಅಂತ ಹೇಳಿದ್ರೆ ಅದನ್ನ ಕೀಳುವಂತಹ ಒಂದು ಹಾರ್ವೆಸ್ಟಿಂಗ್ ಅಂತ ಹೇಳ್ತೀವಿ. ಇದು ಪ್ರೋಸೆಸ್ ಇರ್ತದೆ. ಇದು ಬಹಳ ಮುಖ್ಯವಾಗಿ ಕನ್ಸಿಡರ್ ಆಗ್ತದೆ. ಏನಕ್ಕೆ ಅಂತ ಹೇಳಿದ್ರೆ, ನಾವು ತೆಂಗಿನ ಮಧ್ಯೆ ಏನಾದರೂ ಸಪೋಟನ ಅಥವಾ ಮಾವನ್ನ ಏನಾದರೂ ನೆಟ್ಟರೆ ತೆಂಗು ಅಗಲವಾಗಿ ವಿಸ್ತರಿಸದೆ ಅದು ಉದ್ದವಾಗಿ ಬೆಳೀತಾ ಹೋಗ್ತದೆ. ಸಪೋಟದಲ್ಲಿ ನೋಡ್ಬೋದು, ಪ್ರತಿ ಹಣ್ಣನ್ನು ನಾವು ಮೇಲ್ಗಡೆ ಹೋಗಿ ಅಥವಾ ಕೈಯಿಂದ ಕೀಳಬೇಕು ಅಥವಾ ಯಾವ್ದಾದ್ರು ಒಂದು ಇನ್ಸ್ಟ್ರೂಮೆಂಟಿಂದ ಅದನ್ನು ಕೀಳಬೇಕಾಗ್ತದೆ. ನಮ್ಮ ಸಂಶೋಧನೆ ಕೇಂದ್ರದಲ್ಲೂ ಕೂಡ ಹಿಂದಿನ ಒಂದು ಟ್ರಯಲ್ ಮಾಡಬೇಕಾದ್ರೆ ಸಪೋಟಾನ ನೆಟ್ಟಿದ್ದಾರೆ, ಮಾವನ್ನ ನೆಟ್ಟಿದ್ದಾರೆ. ಆದರೆ ಯಾವಾಗ ನೆರಳಾಗುತ್ತೆ, ಮಾವಿನಲ್ಲಿ ಸುಮಾರು ಇಳುವರಿನೇ ಬರೋದಿಲ್ಲ ಅಂತ ಹೇಳಿದ್ರೆ ಇನ್ಫ್ಲಾರೆಸೆನ್ಸ್ ಅಂತ ಹೇಳ್ತೀವಿ, ಹೂಗಳು ಬಿಡೋದು ಕಡಿಮೆ ಆಗುತ್ತೆ. ಯಾಕಂದರೆ ಸೂರ್ಯನ ರಶ್ಮಿ ಸಾಕಾಗ್ದೇ ವೆಜಿಟೇಟಿವ್ ಗ್ರೋತ್ ಅಂತ ಹೇಳ್ತೀವಿ, ಬರೀ ಎಲೆಗಳು ಇದು ಜಾಸ್ತಿ ಬೆಳೀತದೆ, ಹೆಚ್ಚಿನ ಹೂವು ಬಿಡ ಕಾಯಿ ಕಚ್ಚಲ್ಲ, ಈ ಥರ ಆಗ್ತದೆ.
ಹೂ ಬಿಡಲ್ಲ, ಕಾಯಿ ಕಚ್ಚಲ್ಲ.
ಅದೇ ಸಪೋಟ ಅಂತ ಬೆಳೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬೆಳೆಗಳು ತುಂಬ ಎತ್ತರಕ್ಕೆ ಬೆಳೀತದೆ. ಎತ್ತರ ಬೆಳೆದ ತಕ್ಷಣ ಅದನ್ನು ಯಾರೂ ಕೀಳಕ್ಕೆ ಹೋಗಲ್ಲ. ಆ ಕಾಯಿಗಳನ್ನ ಅಷ್ಟು ಎತ್ತರಕ್ಕೆ ಹೋಗ್ಬಿಟ್ಟು ಕೀಳೋ ಅಂಥದ್ದು ತುಂಬ ಲೆಬೋರಿಯಸ್ ಪ್ರಾಸೆಸ್ ಆಗಿರೋದ್ರಿಂದ ಅದನ್ನು ಜನರು ಅವಾಯ್ಡ್ ಮಾಡ್ತಾರೆ. ಕೆಳಗಡೆ ಅಷ್ಟೇ ಕಾಯಿಗಳನ್ನ ಕಿತ್ಕೊಂಡು ಹೋಗ್ತಾರೆ, ಮೇಲ್ಗಡೆ ಇರೋ ಕಾಯಿಗಳನ್ನೆಲ್ಲ ಬಾವಲಿಗಳಾಗ್ಬೋದು, ಹಕ್ಕಿಗಳಾಗ್ಬೋದು, ಈ ಥರ ತಿನ್ಕೊಳ್ಳುತ್ತೆ. ಅದಕ್ಕಾಗಿ ನಾವು ತೆಂಗಿನೊಳಗಡೆ ಯಾವುದೇ ಬೆಳೆನ ಹಾಕ್ತೀವಿ ಅಂತ ಹೇಳಿದ್ರೆ ನಮಗೆ ಮುಖ್ಯವಾಗಿ ಅದು ಎಷ್ಟು ಎತ್ತರ ಬೆಳೀತದೆ, ಎಷ್ಟು ದಿನದ್ದು ಬೆಳೆ ಆಗಿರ್ತದೆ, ಇದನ್ನೆಲ್ಲ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಮತ್ತು ನೀರು ಎಷ್ಟು ಕೇಳುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಹೇಳ್ತಾರೆ, ಸರ್ ನಾವು ತೆಂಗು ಜೊತೆಗೆ ಬಾಳೆ ಬೆಳಿಬೋದು ಅಂತ ಹೇಳ್ಬಿಟ್ಟು. ನೀರು ಕೊಟ್ಟರೆ ಬಾಳೆ ಬೆಳಿಬೋದು, ಆದರೆ ನೀವು ತೆಂಗನ್ನು ಬೆಳೀತಿರೋದೇ ನೀವು ಮಳೆ ಆಶ್ರಿತವಾಗಿ ಅಥವಾ ನಿಮಗೆ ಹೆಚ್ಚು ನೀರಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಬೆಳೀತಾ ಇರ್ತೀವಿ.
ಕಾರಣಕ್ಕೆ
ಅಂತ ಇದರಲ್ಲಿ ನೀವು ಬಾಳೆ ಬೆಳಿತೀರಾ ಅಂತ ಹೇಳಿದ್ರೆ ನೀರಿನ ಒಂದು ಸೌಲಭ್ಯ ಚೆನ್ನಾಗಿದೆ ಅಂತ ಹೇಳಿದ್ರೆ ಬೆಳೆಯೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಆದರೆ ಬಾಳೆಗೆ ನಾವು ಯಾವ ಥರ ನೀರು ನಿಲ್ಲಿಸೋ ಅಂತ ಒಂದು ಇದಿರ್ತದೆ ಅದನ್ನು ಮಾಡಬಾರ್ದು. ಡ್ರಿಪ್ಪಿಂದ ನಾವು ನೀರಾವರಿ ಕೊಟ್ಕೊಂಡು ಮಾಡಿದ್ರೆ ಏನೂ ತೊಂದರೆ ಆಗಲ್ಲ. ಏನಾದರೂ ನೀರನ್ನು ನಿಲ್ಸೋಕ್ಕೆ ಶುರು ಮಾಡಿದ್ವಿ, ತೆಂಗಿನ ತೋಟದಲ್ಲಿ ಬಾಳೆ ಇದೆ ಅಂತ ಹೇಳ್ಬಿಟ್ಟು, ಆವಾಗ ತೆಂಗಿನ ಬೇರೆ ಉಸಿರಾಟಕ್ಕೆ ತೊಂದರೆ ಆಗ್ಬಿಟ್ಟು ಬೇರೆ ಬೇರೆ ರೋಗಗಳಿಗೆ ಅದು ದಾರಿ ಮಾಡಿಕೊಡ್ತದೆ. ಹಾಗಾಗಿ ಯಾವುದನ್ನೇ ಬೆಳೀತಿದ್ರು ಆ ಬೆಳೆ ಬೆಳಿಬೇಕಾದ್ರೆ ನೀರಿನ ಪ್ರಮಾಣನ ಆದಷ್ಟು ಮಿತವಾಗಿ ಬಳಸ್ಕೊಂಡು ನಾವು ಬೇರೆ ಬೆಳೆಗಳನ್ನ ಬೆಳಿಬೋದು. ಇದಾದ ನಂತರ ನಮ್ಮ ಸಂಶೋಧನೆ ಕೇಂದ್ರದಲ್ಲಿ ನಾವು ಮಾಡಿರುವಂತೆ ಸಾಕಷ್ಟು ಮೆಡಿಸಿನಲ್ ಕ್ರಾಪ್ಸ್ ಅಂತ ಹೇಳ್ತೀವಿ, ಔಷಧೀಯ ಗುಣಗಳುಳ್ಳ ಬೆಳೆಗಳು, ಅವನ್ನು ಮಾಡ್ಬೋದು. ಆಮೇಲೆ ಸುಗಂಧಕ್ಕೆ ಬಳಸುವಂಥ ಅಂಥ ಬೆಳೆಗಳನ್ನ ನಾವು ಕೂಡ ಮಾಡ್ಬೋದು.
ಬೆಳೆಗಳು.
ಸಾಮಾನ್ಯವಾಗಿ ಹೂವಿನ ಬೆಳೆಗಳನ್ನ ನಾವು ಸಾಕಷ್ಟು ಸೇವಂತಿಗೆ ಆಗ್ಬೋದು, ಚೆಂಡು ಹೂವು ಆಗ್ಬೋದು, ಮಲ್ಲಿಗೆ ಆಗ್ಬೋದು, ಈ ಥರ ಬೆಳೆಗಳನ್ನ ಬೆಳಿಬೋದು. ತರಕಾರಿ ಬೆಳೆಗಳಲ್ಲೂ ಸಾಕಷ್ಟು ಏನು ನಾವು ಲೀಫಿ ವೆಜಿಟೇಬಲ್ ಅಂತ ಹೇಳ್ತೀವಿ ಅಥವಾ ಎಲೆ ಇರೋಂತಹ ಒಂದು ತರಕಾರಿಗಳನ್ನ ಅವನ್ನ ಬೆಳಿಬೋದು. ಅದರಲ್ಲಿ ನಾವು ನುಗ್ಗೆ ಅಂತಹ ಬೆಳೆ, ಹಣ್ಣುಗಳಲ್ಲಿ ಸೀತಾಫಲದಂಥ, ಆಮೇಲೆ ಸಿಟ್ರಸ್ ಅಂತ ಏನು ಹೇಳ್ತೀವಿ, ಕಿತ್ತಳೆ ಜಾತಿಯ ಏನು ಬೆಳೆಗಳು, ಇವನ್ನ ನಾವು ಸಾಮಾನ್ಯವಾಗಿ ಬೆಳ್ಕೊಬೋದು.
ಹ್ಮ್ ಹ್ಮ್ ಬೆಳೆಗಳು
ಇದರಲ್ಲಿ ನೀರಿನ ಅಂಶ ಕೂಡ ಸ್ವಲ್ಪ ಕಡಿಮೆ ಇದ್ರೂ ಕೂಡ ಈ ಬೆಳೆಗಳು ತಡ್ಕೊತವೆ ಮತ್ತು ಸ್ವಲ್ಪ ನೆರಳಿನ ಅಂಶನೂ ಕೂಡ ತಡ್ಕೊಂಡು ನಾವು ತುಂಬ ಸಕ್ಸಸ್ಫುಲ್ಲಾಗಿ ಬೆಳೆಗಳನ್ನ ಬೆಳಿಬೋದು.
ತೆಂಗಿಗೆ ಸಂಬಂಧಪಟ್ಟ ಹಾಗೆ, ಅದರ ತಳಿಗಳಿಗೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಹೊಸದಾಗಿ ಬಂದಿರತಕ್ಕಂಥ ಒಂದಷ್ಟು ತಳಿಗಳನ್ನು ಪರಿಚಯ ಮಾಡಿಕೊಡ್ಬಹುದಾ?
ಸಾಕಷ್ಟು ತಳಿಗಳನ್ನ ನಾವು ಈ ದೇಶದಲ್ಲಿ ತೆಂಗಿನ ಇದರಲ್ಲಿ ನಾವು ಉತ್ಪಾದನೆ ಮಾಡಿದ್ದೀವಿ. ಸಾಕಷ್ಟು ಜಾಗಗಳಲ್ಲಿ ಇದನ್ನು ಸಿಗ್ತಾ ಇದೆ ಕೂಡ. ಆದರೆ ಈ ತಳಿಗಳು ನಮ್ಮ ಜಾಗಕ್ಕೆ ಸೂಕ್ತವಾಗಿರುತ್ತೋ ಇಲ್ಲೋ ಅಂತ ತಿಳ್ಕೊಂಡು ನಂತರ ನಾವು ಆ ತಳಿಗಳನ್ನ ನಮ್ಮ ಜಾಗದಲ್ಲಿ ನೆಡ್ಬೋದು. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಾನು ಹೇಳ್ದಂಗೆ ನಾಲ್ಕು ವರ್ಷಕ್ಕೆ ಬೆಳೆಯುವಂಥ ತಳಿಗಳನ್ನ ತುಂಬ ಜನ ಕೇಳ್ತಾರೆ. ಅದರಲ್ಲಿ ಮುಖ್ಯವಾಗಿರುವಂಥದ್ದು ಚೌಗಾಟ್ ಆರೆಂಜ್ ಡಾರ್ಫ್ ಅಂತ ಹೇಳ್ಬಿಟ್ಟು, ಇದು ಕೇರಳದ ಒಂದು ಚೌಕಾಡ್ ಅಂತ ಪ್ರದೇಶದಲ್ಲಿ ನ್ಯಾಚುರಲ್ ಆಗಿ ಬೆಳೆದಿರೋಂಥ ಒಂದು ತಳಿನ ಅದನ್ನು ಪ್ಯೂರಿಫೈ ಮಾಡಿಕೊಂಡು ಇನ್ನು ಚೌಗಾಟ್ ಆರೆಂಜ್ ಡಾರ್ಫ್ ಅಂತ ಹೇಳ್ಬಿಟ್ಟು ಆರೆಂಜ್ ಕಲರ್ ಇರುವಂಥದ್ದು ತಳಿಗಳಿದು. ಆಮೇಲೆ ಅದೇ ಥರನೇ ಅದೇ ಪ್ರದೇಶದಲ್ಲಿ ಚೌಗಾಟ್ ಗ್ರೀನ್ ಡ್ವಾರ್ಫ್ ಅಂತ ಹೇಳ್ಬಿಟ್ಟು ಹಸಿರು ಕಾಯಿ ಬರುವಂತಹ ಒಂದು ತಳಿ ಇದೆ. ಅದೇ ಥರ ಹೊರದೇಶದಿಂದ ತಂದಿರೋದು ಲಕ್ಷದ್ವೀಪ ಆರ್ಡಿನರಿ ಅಂತ ಇದೆ, ಅದನ್ನು ಕೂಡ ನಾವು ಸಾಮಾನ್ಯವಾಗಿ ಇಲ್ಲಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಮೇಲೆ ಸಾಕಷ್ಟು ಈ ಥರ ಗಿಡ್ಡ ತಳಿಗಳು ನಮ್ಮ ಭಾಗಗಳಲ್ಲಿ ಪ್ರಾಯೋಗಿಕವಾಗಿ ಸುಮಾರು ಜನ ರೈತರು ತೊಗೊಂಬಂದು ನೆಟ್ಟಿರೋ ಅಂಥದ್ದನ್ನು ನಾವು ನೋಡಿದ್ದೀವಿ. ಆದರೆ ಇದರಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಬೇಕು ಅಂತ ಹೇಳಿದ್ರೆ, ಈ ನಾವು ಕೇರಳದ ಭಾಗವನ್ನು ನೋಡಿದಾಗ ನಾವು ಅಲ್ಲಿನ ವಾತಾವರಣನ ಗಮನಿಸಬೇಕಾಗ್ತದೆ. ಅಲ್ಲಿ ಸಾಮಾನ್ಯವಾಗಿ ಮಳೆ ಚೆನ್ನಾಗಿರ್ತದೆ. ಮಳೆ ಜೊತೆಗೆ ಅಲ್ಲಿನ ವಾತಾವರಣದಲ್ಲಿರೋ ಆರ್ದ್ರತೆ ಅಂತ ಏನು ಹೇಳ್ತೀವಿ ಅಥವಾ ರಿಲೇಟಿವ್ ಹ್ಯುಮಿಡಿಟಿ ಅಂತ ಏನು ಹೇಳ್ತೀವಿ ಅದು ಚೆನ್ನಾಗಿರುತ್ತೆ. ಈ ಗಿಡ್ಡ ತಳಿಗಳಿಗೆ ನೀರಿನ ಎಷ್ಟು ಅಗತ್ಯ ಇದೆಯೋ ಅಷ್ಟೇ ಒಂದು ರಿಲೇಟಿವ್ ಹ್ಯುಮಿಡಿಟಿ ಆರ್ದ್ರತೆಯ ಪ್ರಮಾಣನೂ ಕೂಡ ಚೆನ್ನಾಗಿರಬೇಕು. ನಮ್ಮ ಭಾಗಕ್ಕೆ ಬಂದರೆ ನಾವು ಆ ಕೇರಳ ಭಾಗದ್ದು ನಾವು ವಾಮ್ ಹ್ಯುಮಿಡ್ ಅಂತ ಕರಿತೀವಿ. ಅಂತ ಹೇಳಿದ್ರೆ ಉಷ್ಣಾಂಶನೂ ಚೆನ್ನಾಗಿರ್ತದೆ, ಜೊತೆಗೆ ಆ ತೇವಾಂಶನೂ ಇರ್ತದೆ.
ಹೆಚ್ಚಾಗಿರುತ್ತೆ, ಇರುತ್ತೆ, ಆರ್ದ್ರತೆ ಇರುತ್ತೆ.
ನಮ್ಮ ಭಾಗದಲ್ಲಿ ಬಂದರೆ ನಮಗಲ್ಲಿ ಉಷ್ಣಾಂಶ ಜಾಸ್ತಿ ಇರ್ತದೆ, ಆದರೆ ಆರ್ದ್ರತೆ ಇರೋದಿಲ್ಲ.
ಹಾಂ.
ನಮ್ಮ ಇದರಲ್ಲಿ ಅದು ಕಡಿಮೆ ಇರೋದ್ರಿಂದ ಇಲ್ಲಿ ನಮಗೆ ಒಂದು ಕಾಯಿ ಒಂದು ಸೆಟ್ ಆಗೋವಂಥದ್ದಿರ್ಬೋದು. ಈ ಥರ ಪ್ರಕ್ರಿಯೆಗಳನ್ನ ನಾವು ನೋಡಿಕೊಂಡಾಗ ನಮ್ಮ ಲೋಕಲ್ ತಳಿ ಏನಿರ್ತದೆ, ಲೋಕಲ್ ತಳಿಯಷ್ಟು ಕೂಡ ಈ ಗಿಡ್ಡ ತಳಿಗಳು ಒಂದು ಪರ್ಫಾರ್ಮೆನ್ಸನ್ನು ತೋರಿಸ್ತಾ ಇಲ್ಲ. ಹಾಗಾಗಿ ನಾವು ಸಾಕಷ್ಟು ತಳಿಗಳನ್ನ, ಗಿಡ್ಡ ತಳಿಗಳನ್ನ ಇದ್ರೂ ಕೂಡ ನೀರಿನ ಅಂಶ ಚೆನ್ನಾಗಿದೆಯಾ, ನಿಮಗೆ ನೀರು ಏನು ತೊಂದರೆ ಇಲ್ವಾ, ಇದನ್ನು ನೋಡಿಬಿಟ್ಟು ನಾವು ರೆಕಮೆಂಡ್ ಮಾಡ್ತೀವಿ. ಸೊ ತಾವು ಏನಾದ್ರು ಗಿಡ್ಡ ತಳಿಗಳನ್ನ ಇದು ಮಾಡಬೇಕು ಅಂತ ಹೇಳಿದ್ರೆ ಯಾರಾದರೂ ಒಬ್ಬರು ನುರಿತ ತಜ್ಞರನ್ನು ಭೇಟಿ ಮಾಡಿ ನಿಮ್ಮ ಜಾಗದಲ್ಲಿರುವಂತಹ ಏನು ಆರ್ದ್ರತೆ ಏನಿದೆ, ನಿಮ್ಮದು ಉಷ್ಣಾಂಶ ಏನಿದೆ ನಿಮ್ಮ ಪ್ರದೇಶದ್ದು, ಇದರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿ ನಂತರ ಗಿಡ್ಡ ತಳಿಗಳನ್ನ ನಾವು ಅಳವಡಿಸ್ಕೊಳ್ಳೋದು ಬಹಳ ಸೂಕ್ತ ಅಂತ ಅನಿಸುತ್ತೆ.
ವಿಶ್ವ ತೆಂಗು ದಿವಸದ ಸಂದರ್ಭದಲ್ಲಿ ತೆಂಗಿನ ಬೆಳೆಗೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ನಮ್ಮ ಕೇಳುಗರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ವಿಶ್ವ ತೆಂಗು ದಿನಾಚರಣೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಆದಷ್ಟು ತಮ್ಮ ಕ್ಷೇತ್ರದಲ್ಲಿ ಎಲ್ಲರೂ ನಡೀತಾ ಇದ್ದರೆ, ತೋಟಗಾರಿಕೆ ಇಲಾಖೆಯಲ್ಲಿ ನಡೀತಿರ್ಬೋದು ಅಥವಾ ನಿಮ್ಮ ರಿಸರ್ಚ್ ಸ್ಟೇಷನ್ಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ನಡೀತಿರ್ಬೋದು, ಅಲ್ಲಿಗೆ ಮೊದಲನೇದಾಗಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸುವಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ಅಂತ ನಾನು ಮೊದಲನೇದಾಗಿ ಹೇಳ್ತೀನಿ. ಅದಾದ ನಂತರ ತೆಂಗಿನ ಬಹು ಉಪಯೋಗಿ ಒಂದು ಅಂಶ ಏನಿದೆ ಅದು ಇನ್ನು ಮುಂದೆ ಎಲ್ಲರಿಗೂ ಸಿಗಂಗೆ, ಎಲ್ಲರಿಗೂ ಮನವರಿಕೆ ಆಗಂಗೆ ತಿಳಿಸುವಂತಹ ಒಂದು ಕಾರ್ಯಕ್ರಮಗಳನ್ನ ಸಾಕಷ್ಟು ಮುಂದಿನ ದಿನಗಳಲ್ಲಿ ಹಮ್ಮಿಕೋತಾರೆ. ಈ ಕಾರ್ಯಕ್ರಮಗಳ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಎಲ್ಲರಿಗೂ ವಿಶ್ವ ತೆಂಗು ದಿನಾಚರಣೆಯ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕಾರ್ಯಕ್ರಮದ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ತೆಂಗಿನ ಬೆಳೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ನಾನು ನನ್ನ ಮೊಬೈಲ್ ನಂಬರ್ನ ಹೇಳ್ತೀನಿ, ಯಾರು ಸಂಪರ್ಕಿಸಬೇಕು ಅಂತ ಹೇಳಿದ್ರೆ ದಯವಿಟ್ಟು ತಾವಿದನ್ನ ನೋಟ್ ಮಾಡ್ಕೊಬೋದು. ಒಂಬತ್ತು ನಾಲ್ಕು ಎಂಟು ಸೊನ್ನೆ ಮೂರು ಎರಡು ಆರು ಆರು ಒಂದು ಮೂರು.
ನಿಮ್ಮ ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳಿ.
ಒಂಬತ್ತು ನಾಲ್ಕು ಎಂಟು ಸೊನ್ನೆ ಮೂರು ಎರಡು ಆರು ಆರು ಒಂದು ಮೂರು.
ಒಳ್ಳೆಯದು ಡಾಕ್ಟರ್ ಜಗದೀಶ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶ್ವ ತೆಂಗು ದಿವಸದ ಸಂದರ್ಭದಲ್ಲಿ ತೆಂಗಿನ ಬೆಳೆಯ ಮಹತ್ವವನ್ನು ಕುರಿತು ವಿವರವಾದಂಥ ಮಾಹಿತಿಯನ್ನು ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ.
ಇದುವರೆಗೆ ವಿಶ್ವ ತೆಂಗು ದಿವಸದ ಸಂದರ್ಭದಲ್ಲಿ ತೆಂಗಿನ ಬೆಳೆಯ ಮಹತ್ವ ಈ ಕುರಿತಂತೆ ಅರಸೀಕೆರೆ ತಾಲೂಕು ಬೋರನಕೊಪ್ಪಲಿನಲ್ಲಿರುವ ತೋಟಗಾರಿಕಾ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಎಸ್ ಕೆ ಜಗದೀಶ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.